Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಹನುಮ ಜಯಂತಿಯನ್ನ ಇಡೀ ರಾಷ್ಟ್ರದಾದ್ಯಂತ ಅಂಜನಾದ್ರಿ ಬೆಟ್ಟದಲ್ಲಿ ಪ್ರಮುಖ ಆಚರಣೆಯಾಗಿ ಹಮ್ಮಿಕೊಳ್ಳುವಂತಾಗಬೇಕು ಎಂದು ಶಿಕ್ಷಕ ರುದ್ರೇಶ್ ಕಿತ್ತೂರು ಅವರು ಅಭಿಪ್ರಾಯಪಟ್ಟರು. ಮುದ್ದೇಬಿಹಾಳ ಪಟ್ಟಣದ ಹುಡಕೋ ಬಡಾವಣೆಯ ಹತ್ತನೇ ಕ್ರಾಸ್ ಗಾರ್ಡನ್ ಬಳಿಯ ವರಮಾರುತೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಂಜನಿ ಪುತ್ರ ಹನುಮ ಜಯಂತಿ ಅಂಗವಾಗಿ ನಡೆದ ವಿಶೇಷ ಪೂಜಾ ಕೈಂಕರ್ಯದ ಬಳಿಕ ಅವರು ಮಾತನಾಡಿದರು. ಇಡೀ ವಿಶ್ವಕ್ಕೆ ರಾಮನ ಪರಿಚಯವಿದೆ. ರಾಮನ ದೂತನಾದ ಹನುಮಂತ ಜನಿಸಿದ್ದು ನಮ್ಮ ಕರ್ನಾಟಕದಲ್ಲಿ. ಇಲ್ಲಿ ಪ್ರತಿ ಗ್ರಾಮಗಳಲ್ಲಿ ಹನುಮನ ದೇವಸ್ಥಾನಗಳು ಇರುವುದರಿಂದ ಇಡೀ ವಿಶ್ವವೇ ಇತ್ತ ತಿರುಗಿ ನೋಡುವಂತಹ ಆಚರಣೆ ಹನುಮ ಜಯಂತಿ ಆಗಬೇಕು ಎಂದರು. ಶಿಕ್ಷಕ ಜಿಎಸ್ ಗೌರವ್ಜಿ, ನ್ಯಾಯವಾದಿ ವಿಎಸ್ ಸಾಲಿಮಠ ಅವರು ಮಾತನಾಡಿ, ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲು ಕಳೆದ ಒಂದು ತಿಂಗಳಿನಿಂದ ಬಡಾವಣೆಯ ಪ್ರಮುಖರು, ಮಾತೆಯರು ಶ್ರಮಿಸಿದ್ದಾರೆ. ಅವರ ಶ್ರಮದಂತೆ ಇಂದಿನ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆದಿವೆ. ಸೇವೆಗೈದ ಎಲ್ಲ ಮಹನೀಯರಿಗೆ ಧನ್ಯವಾದಗಳನ್ನು ಅರ್ಪಿಸುವುದಾಗಿ ತಿಳಿಸಿದರು. ಪಂಚಾಮೃತ ಅಭಿಷೇಕ, ಅಲಂಕಾರ, ಎಲಿಪೂಜೆ, ತೊಟ್ಟಿಲೋತ್ಸವ, ಮಹಾಪ್ರಸಾದ ಹೀಗೆ ವಿಶೇಷ ಕಾರ್ಯಕ್ರಮಗಳು ಜರುಗಿದವು. ಭಕ್ತಗಣ ಸರದಿ ಸಾಲಿನಲ್ಲಿ ನಿಂತು ವರಮಾರುತೇಶ್ವರರ ದರ್ಶನ ಪಡೆದು ಮಹಾಪ್ರಸಾದ ಸೇವಿಸಿ ಪುನೀತರಾದರು. ಈ ವೇಳೆ ಬಡಾವಣೆಯ ಪ್ರಮುಖರಾದ Vishwanath Nattan, S B Sulkod, Sunil Nagmuti, S B Patil, B M Madar, Veeresh Davalagi, P R Rudgi, M S Teginamath, S S Ranjanagi, Vinay Hiremath, B M Palled, G M Hulganni, Netaji Nalawade, ನ್ಯಾಯವಾದಿಗಳಾದ L S Meti, R B Patil, H R Patil ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಈತ ಮನಿಗೆ ಬೀಸಣಿಕೆ ಯಾತಕ ಕೂಸು ಕಂದವ್ವ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ, ಬೀಸಣಿಕೆ ಗಾಳಿ ಸುಳಿದಾವ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಾಂಗ, ಕುಡಿ ಉಬ್ಬು ಬೇವಿನ ಸಳಂಗ ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ, ಶಿವನ ಕೈಯಲಗು ಹೊಳೆದಂಗ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ಆಡಿ ಬಾನನ ಕಂದ ಅಂಗಾಲ ತೊಳೆದೇನ. ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರ ಮಾರಿ ತೊಳದೇನ, ಬಂಗಾರ ಮಾರಿ ತೊಳದೇನ. ಅಳುವ ಕಂದನ ತುಟಿಯೋ ಹವಳದ ಕುಡಿ ಹಾಂಗ, ಕುಡಿ ಉಪ್ಪು ಬೇವಿ ನೆಸಳಂಗ ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ, ಶಿವನ ಕೈಯಲಗು ಹೊಳೆದಂಗ. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಆಚಾರ ಕರಸಾಗು ನೀತಿಗೆ ನೀ ಪ್ರಭುವಾಗು. ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ನಿಜಗಕ್ಕೆಲ್ಲ, ಜ್ಯೋತಿಯಾಗು ನಿಜಗಕ್ಕೆಲ್ಲ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಾಂಗ, ಕುಡಿ ಉಪ್ಪು ಬೇವಿ ನೆಸಳಂಗ ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ, ಶಿವನ ಕೈಯೊಳಗು ಹೊಳೆದಂಗ. ಮಂದಿ ಮಕ್ಕಳೊಳಗ ಚಂದಾಗಿ ನೀರಬೇಕ, ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕ. ನಂದಿಯ ಶಿವನ ದಯದಿಂದ ಬರುವಾಗ, ನಂದಿಯ ಶಿವನ ದಯದಿಂದ ನೀ ಬರುವಾಗ, ಮಂದಿ ಬಾಯಾಗ ನೀರಬೇಕ. ಅಳುವ ಕಂದನ ತುಟಿಯೋ ಹವಳದ ಕುಡಿ ಹಾಂಗ, ಕುಡಿ ಉಪ್ಪು ಬೇವಿ ನೆಸಳಂಗ ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ, ಶಿವನ ಕೈಯಲಗು ಹೊಳೆದಂಗ.
ಕುಂಚಿಗೆ ತೋಲಾವಿ ಗೊಂಚಲ ಮುತ್ತ, ಶೃಂಗಾರದ ಶ್ರೀದೇವಿಗೆ ಚಂದಾಗಿ ತೂಗಿವೆ ಜೋ ಜೋ. ಶೃಂಗಾರದ ಶ್ರೀದೇವಿಗೆ ಚಂದಾಗಿ ತೂಗಿವೆ ಜೋ ಜೋ. ಎಣ್ಣೆ ಹಂಡೆ ನೀರನ್ನು ಕಾಶಿ ಗಿಂಡಿ ಎಣ್ಣೆಯ ತಂದು, ಹಂಡೆ ನೀರನ್ನು ಕಾಶಿ ಗಿಂಡಿ ಎಣ್ಣೆಯ ತಂದು, ತಿಕ್ಕಿ ತಿಕ್ಕಿ ಎರೆದಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ. ತಿಕ್ಕಿ ತಿಕ್ಕಿ ಎರೆದಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ.
ವಾಯುಪುತ್ರ ಮಹಾರಾಜ್ ಕಿ, ಆಂಜನೇಯ ಮಹಾರಾಜ್ ಕಿ, ಪವನ ಸುತ ಮಹಾರಾಜ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಅವ್ರು ಬರ ನಮ್ಮನ್ನ ಬರಕ್ ಹೇಳ್ಯಾರ ಅಲ್ಲಿ.
ಇಲ್ರಿ, ನಾ ಉಪವಾಸ ರೀ. ಪಾಟೀಲ್ ಸರ್ ಬಂದ್ರ ನೋಡ್ರಿ. ಹ್ಞೂ, ನೀವಲ್ಲ ನೋಡ್ರಿ. ಏ ಹಾಕ್ ಸರ, ಹಿಂಗೆ ಬಿಡ್ಲಿ, ಹಾಕ್ರಿ ಹಾಕ್ರಿ.
ಇಂದು ಶ್ರೀ ಆಂಜನೇಯನ ಒಂದು ಜಯಂತಿ ಇರೋದ್ರಿಂದ ನಮ್ಮ ಹುಡ್ಕೋ ಕಾಲನಿಯಲ್ಲಿ ಇರ್ತಕ್ಕಂಥ ವರಮಾರುತೇಶ್ವರ ದೇವಸ್ಥಾನದಲ್ಲಿ ಆಂಜನೇಯನ ಒಂದು ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನು ನಾವು ಬೆಳಗ್ಗೆ ಆ ವರಮಾರುತೇಶ್ವರನಿಗೆ ಬೆಳಗ್ಗೆ ಆರು ಗಂಟೆಯಿಂದ ಪಂಚಾಮೃತ ಅಭಿಷೇಕ ಹಾಗೂ ಎಲಿ ಪೂಜೆಯನ್ನು ನೆರವೇರಿಸಿದೆವು. ಅದಾದ ನಂತರ ಎಲ್ಲ ನಮ್ಮ ಹುಡ್ಕೋ ಹಾಗೂ ನಾಯನಹಳ್ಳಿ ಬಡಾವಣೆಯ ಒಂದು ವರಮಾರುತೇಶ್ವರ ಎಲ್ಲ ತಾಯಂದಿರು ಸೇರಿಕೊಂಡು ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಆಂಜನೇಯನ ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನು ಕೂಡ ಏನಂತಂದ್ರೆ ಅತಿ ವಿಜೃಂಭಣೆಯಿಂದ ಎಲ್ಲ ತಾಯಂದಿರು ಸೇರಿಕೊಂಡು ಆ ಆಂಜನೇಯನ ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಅದೇ ರೀತಿಯಾಗಿ ಈಗ ಸರಿಯಾಗಿ ಏನಂತಂದ್ರ ಹನ್ನೆರಡು ಗಂಟೆಗೆ ನಾವೇನಂತಂದ್ರ ಆಂಜನೇಯನ ಒಂದು ಮಹಾಪ್ರಸಾದವನ್ನು ಕೂಡ ಏನಂತಂದ್ರ ಪ್ರಾರಂಭ ಮಾಡಿದ್ವಿ. ಪ್ರಸಾದವು ಕೂಡ ನಿರಂತರವಾಗಿ ಏನಂತಂದ್ರ ನಡೀತಾ ಇದೆ. ಇಲ್ಲಿ ಒಂದು ಆಂಜನೇಯ ದೇವಸ್ಥಾನಕ್ಕೆ ನಮ್ಮ ನೂತನ ಒಂದು ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ವಿ ವಿ ನಾಗಠಾಣ ವಿಶ್ವನಾಥ್ ನಾಗಠಾಣ ಸರ್ ಅವರು ಹಾಗೂ ನಮ್ಮ ಈ ಕಮಿಟಿಯ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಸೇರ್ಕೊಂಡು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇದು ಎರಡನೇ ನಮ್ಮದು ಇದು ಮ- ಹನುಮ ಜಯಂತಿ ಮಾಡೋದು ಇದು ಆ, ಎರಡನೇದಿದು. ಯಾಕಂದ್ರೆ ಅವಾಗ ಮೊದಲೇದ್ ಮಾಡಿದಾಗ ಇದು ದೇವಸ್ಥಾನ ಇದ್ದಿಲ್ಲ. ಆಮೇಲೆ ನಾವು ದೇವಸ್ಥಾನ ಕಟ್ಟಿಂದ ಏನಂತ ಇದು ಆ, ಜೀರ್ಣೋದ್ಧಾರ ಆಗಿಂದ ಪ್ರಥಮವಾಗಿರ್ತಕ್ಕಂಥ ಒಂದು ಹನುಮ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ನಾವಿಲ್ಲೇ ಆಚರಣೆ ಮಾಡಿದೀವಿ. ಇದಕ್ಕೆಲ್ಲ ನಮ್ಮ ಆ, ನಾಯನೇಲಿ ಲೇಔಟು ಮತ್ತು ಹುಡುಕೋ ಬಡಾವಣೆ ಎಲ್ಲ ಏನಂತಂದ್ರ ಆ, ಗುರು ಹಿರಿಯರು ಸೇರ್ಕೊಂಡು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಈ ದೇವಸ್ಥಾನದಲ್ಲಿ ನಿರಂತರವಾಗಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವಂಗೆ ಏನಂತಂದ್ರ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅದೇ ರೀತಿಯಾಗಿ ಇವತ್ತು ಹನುಮ ಜಯಂತಿನೂ ಕೂಡ ಅತಿ ವಿಜೃಂಭಣೆಯಿಂದ ನೆರವೇರಿದೆ. ತಾವೆಲ್ಲರೂ ಕೂಡ ಏನಂತಂದ್ರ ಗುರು ಹಿರಿಯರು ಬಂದು ಆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಇಲ್ಲಿವರೆಗೆ ಅವು ಎರಡೂ ಕಾರ್ಯಕ್ರಮಗಳನ್ನು ಅತಿ ಯಶಸ್ವಿಯಾಗಿ ಏನಂತಂದ್ರ ನಡೆಸಿಕೊಟ್ಟಿದ್ದಾರೆ. ಈಗ ಮಹಾಪ್ರಸಾದವು ಕೂಡ ಏನಂತ ನಿರಂತರವಾಗಿ ನಡೀತಾ ಇದೆ ಸದ್ಯ.
ಈ ದಿವಸ ಹನುಮನ ಜಯಂತಿ ತುಂಬ ವಿಜೃಂಭಣೆಯಿಂದ ನೆರವೇರ್ತಾ ಇದ್ದಾವೆ. ಇವತ್ತಿನ ದಿವಸ ಅದೇ ರೀತಿಯಾಗಿ ನಮ್ಮ ಈ ನಾಯನೇಗ್ಲಿ ಬಡಾವಣೆ ಹಾಗೂ ಹುಡ್ಕೋ ಬಡಾವಣೆ ನಿವಾಸಿಗಳಾದಂಥ ನಾವು ವರಮಾರುತೇಶ್ವರ ದೇವಸ್ಥಾನದಲ್ಲಿ ಹನುಮ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಸದಸ್ಯರು ಸೇರಿ ಅಧ್ಯಕ್ಷರು ಎಲ್ಲರೂ ಏನಪ್ಪ ಅಂತಂದ್ರೆ ಈ ಒಂದು ವಿಷಯಕ್ಕೆ ತಿಂಗಳಗಟ್ಟಲೆ ಏನಪ್ಪ ಅಂತಂದ್ರೆ ಒಂದು ಶ್ರಮವಹಿಸಿ ಕೆಲಸ ಮಾಡಿ ಈ ಈ ಒಂದು ಜಯಂತಿಯನ್ನ ಅತ್ಯಂತ ಉತ್ಸುಕತೆಯಿಂದ ಮಾಡ್ಬೇಕನ್ನುವಂಥ ಉದ್ದೇಶವನ್ನ ಹೊಂದಿದ್ರು. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಎಲ್ಲ ಜನರು ಏನಪ್ಪ ಅಂದ್ರೆ ಸಹಕರಿಸಿ ಪ್ರೀತಿಯಿಂದ ಈ ಒಂದು ಜಯಂತಿಯನ್ನ ಆಚರಿಸ್ಬೇಕು ಅಂತ ಅನ್ಕೊಂಡ್ವಿ. ಅದೇ ರೀತಿಯಾಗಿ ಮುಂಜಾನೆ ಪೂಜೆ ಪುನಸ್ಕಾರಗಳು, ಆ ಅಭಿಷೇಕಗಳು ಎಲ್ಲವೂ ತುಂಬಾ ಚೆನ್ನಾಗಿ ಆದವು. ಎಲ್ಲರೂ ಏನಪ್ಪಾ ಅಂತಂದ್ರೆ ಹುಡ್ಕೋ ಮತ್ತು ನೈನೇಗ್ಲಿ ಬಡಾವಣೆಯ ನಿವಾಸಿಗಳು ಅಷ್ಟೇ ನಿವಾಸಿಗಳು ಅಷ್ಟೇ ಅಲ್ಲದೆ ಬಜಾರ್ದ ಇತ್ಯಾದಿ ಎಲ್ಲ ಜನರು ಏನಪ್ಪಾ ಅಂತಂದ್ರೆ ಈ ದಿವಸ ಪ್ರಸಾದವನ್ನ ಸ್ವೀಕರಿಸಿ ಪುನೀತರಾಗಿದ್ದಾರೆ. ನಮ್ಮ ಈ ವರಮಾರುತೇಶ್ವರದ ಎಲ್ಲ ಅಧ್ಯಕ್ಷರು, ಸದಸ್ಯರು, ಸರ್ವಾಧಿ ಒಟ್ಟ ಸರ್ವ ಸದಸ್ಯರು ಸೇರಿ ಈ ಒಂದು ಆ, ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಾಗಿ ಹಾಗೂ ಯಶಸ್ವಿಯಾಗಿ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮವನ್ನ ನೆರವೇರಿಸಿದ್ದು. ಇದು ಎರಡನೇ ವರ್ಷ ಅಲ್ಲ, ಮುಂದೆ ಎರಡು ಸಾವಿರ ವರ್ಷ ಆದ್ರೂ ಕೂಡ ಇದೇ ರೀತಿಯಾದಂತಹ ಜಯಂತಿಗಳನ್ನ ನಮ್ಮವರು, ನಮ್ಮ ಮುಂದಿನ ಜನ ಎಲ್ಲ ಅದನ್ನ ಆಚರಿಸ್ಕೊಂತ ಹೋಗ್ಬೇಕು. ಅದೇ ರೀತಿ ಏನಪ್ಪಾ ಅಂತಂದ್ರೆ ಆ, ಮಾರುತೇಶ್ವರನಲ್ಲಿ ಪುನೀತರಾಗಬೇಕು ಅಂತ ಎಲ್ಲರಲ್ಲಿ ಒಂದು ವಿನಂತಿ ಮಾಡ್ಕೊತೀವಿ.
ಹನುಮ ಜಯಂತಿಯ ಪ್ರಯುಕ್ತವಾಗಿ ಹುಡ್ಕೋ ಮತ್ತು ನಾಯನೇಗ್ಲಿ ಬಡಾವಣೆಯ ಮಾರುತಿ ಮಂದಿರದಲ್ಲಿ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಹನುಮ ಜಯಂತಿ ಆಚರಣೆಯ ಉದ್ದೇಶ ಏನಪ್ಪ ಅಂತಂದರೆ, ಜಗತ್ತಿನಾದ್ಯಂತ ರಾಮಾಯಣ ಮತ್ತು ಮಹಾಭಾರತದ ಕೃತಿಗಳನ್ನು ಕೊಟ್ಟಿರುವಂಥ ಭಾರತೀಯ ಸಂಸ್ಕೃತಿಯಿಂದ ನೋಡಿದಾಗ ರಾಮನನ್ನು ಹೇಗೆ ಸ್ಮರಿಸ್ತೀವೋ ಹನುಮನನ್ನು ಅದೇ ರೀತಿಯಾಗಿ ನಾವು ಸ್ಮರಿಸಬೇಕು.
ಅದರೊಳಗೆ ಅತ್ಯಂತ ಪ್ರಮುಖವಾಗಿ ನಾವು ಕರ್ನಾಟಕದವರಾದಂಥವ್ರು, ಇಡೀ ಜಗತ್ತಿಗೆ ರಾಮನ ಪರಿಚಯ ಇದೆ. ಆ ರಾಮನಿಗೆ ದೂತನಾಗಿ ಇರುವಂತಹ ಹನುಮಂತ ಜನಿಸಿರುವಂತಹದ್ದು ನಮ್ಮ ಕರ್ನಾಟಕದ ಅಂಜನಾದ್ರಿ ಬೆಟ್ಟದಲ್ಲಿ. ಹಾಗಾಗಿ ಕರ್ನಾಟಕದಲ್ಲಿ ಹನುಮ ಜಯಂತಿ ಆಚರಣೆ ಅಂತಂದ್ರೆ ಅದು ಇಡೀ ಜಗತ್ತೇ ಈ ಕಡೆ ನೋಡ್ಬೇಕು. ಆ ರೀತಿಯೊಳಗೆ ನಾವು ಹನುಮ ಜಯಂತಿಯನ್ನ ಆಚರಣೆ ಮಾಡಬೇಕು. ಕರ್ನಾಟಕದ ಪ್ರತಿ ಗ್ರಾಮದಲ್ಲಿಯೂ ಸಹ ಹನುಮನ ಒಂದು ಮಂದಿರಗಳು ಇರೋದ್ರಿಂದ ಹನುಮ ಜಯಂತಿಯನ್ನ ಇಡೀ ರಾಷ್ಟ್ರಾದ್ಯಂತವಾಗಿ ಅಂಜನಾದ್ರಿ ಬೆಟ್ಟದಲ್ಲಿ ಪ್ರಮುಖವಾದಂತ ಒಂದು ಆಚರಣೆಯನ್ನ ಹಮ್ಮಿಕೋಬೇಕು ಅಂತ ಹೇಳಿ ಈ ಎರಡೂ ನಗರದ ಬಡಾವಣೆಯ ಮೂಲಕವಾಗಿ ನಾನು ವಿನಯಿಸ್ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೇನೆ ಹನುಮಂತನಿಗೆ ಕುರಿತಿರುವಂತಹ ಅನೇಕ ರೀತಿಯಾದಂತಹ ಅಪಚಾರಗಳನ್ನ ನಾವು ದೂರ ಮಾಡೋದು ಇವತ್ತಿನ ಉದ್ದೇಶ ಆಗಿದೆ. ಹನುಮ ಅನ್ನುವಂತಹ ವ್ಯಕ್ತಿ ಆವತ್ತಿನ ಕಾಲದಲ್ಲಿ ವಾನರರ ಒಬ್ಬ ನಾಯಕನಾಗಿ ಇದ್ಕೊಂಡು ಶ್ರೀರಾಮನಿಗೆ ತನ್ನ ಸೀತೆಯನ್ನ ಪಡೆದಕ್ಕೆ ಸಹಾಯ ಮಾಡಿರುವಂತಹ ವ್ಯಕ್ತಿಯನ್ನ ನಾವು ಆ ವ್ಯಕ್ತಿಯನ್ನ ರೂಪದಲ್ಲಿರುವಂತಹ ಹನುಮನನ್ನ ಆ ಶಕ್ತಿಯ ರೂಪದಲ್ಲಿ ಇವತ್ತು ನಾವೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಹನುಮ ಜಯಂತಿಯ ಮೂಲಕವಾಗಿ ಹನುಮಂತನ ಇವತ್ತಿಗೂ ಸಹ ನಮ್ಮೆಲ್ಲರ ಆರಾಧ್ಯ ದೈವ ಆಗಿರುವಂತಹ ದೈವ ಶಕ್ತಿಯನ್ನ ಪಡೆಯುವಂತಹ ದೋಸ್ಕರವಾಗಿಯೇ ಈ ಒಂದು ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಪ್ರತಿ ಗ್ರಾಮದಲ್ಲಿಯೂ ಸಹ ಇರುವಂತಹ ಪ್ರತಿಯೊಂದು ಹನುಮನ ಮಂದಿರದಲ್ಲಿಯೂ ಸಹ ಹನುಮ ಜಯಂತಿಯನ್ನು ಆಚರಿಸಬೇಕು. ಆ ನಿಟ್ಟಿನೊಳಗ ಇವತ್ತು ನಮ್ಮ ಈ ಮಂದಿರದಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದು ಎಷ್ಟು ಮಟ್ಟಿಗೆ ಇದೆಯಪ್ಪ ಅಂದ್ರೆ ಇಲ್ಲಿ ಇರುವಂತಹ ಹನುಮ ಮಂಟಿಯ ಕಮಿಟಿಯವರು ಪ್ರತಿನಿತ್ಯ ಈ ನಿರಂತರವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಈ ಒಂದು ಕಾ ಸ್ಥಳವನ್ನ ಜಾಗೃತ ಸ್ಥಳವನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಸಾಕಷ್ಟು ಶ್ರಮಿಸ್ತಾ ಇದ್ದಾರೆ. ಇದೇ ರೀತಿಯಾಗಿ ಬರುವ ದಿನಗಳೊಳಗೂ ಸಹ ಹನುಮ ಜಯಂತಿ ಅರ್ಥಪೂರ್ಣವಾಗಿ ಆಚರಣೆ ಆಗ್ಲಿ ಅಂತ ಹೇಳಿ ಆಶಿಸ್ತಾ ತಮ್ಮೆಲ್ಲರಿಗೂ ವಂದಿಸ್ತೇನೆ. ಶರಣಾರ್ಥಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.